ನಮ್ಮ ಮಹದೇವಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಬಾಂಗ್ಲಾದೇಶಿಗಳ ಹಾವಳಿ ಜಾಸ್ತಿ ಇದೆ. ಈ ಹಿಂದೆ ನಾವು ಇಲ್ಲಿ ಜನಜಾಗೃತಿ ಸಭೆಯನ್ನು ಕೂಡ ಮಾಡಿ ಇದನ್ನೆಲ್ಲ ಒತ್ತಾಯ ಮಾಡಿದ್ವಿ. ಪೊಲೀಸರು ತಮ್ಮ ಆಕ್ಷನ್ ಅನ್ನ ಮಾಡ್ತಾ ಇದ್ದಾರೆ, ಆದರೆ ಮೇಲಿನ ಅಧಿಕಾರಿಗಳು ಸ್ವಲ್ಪ ಇದನ್ನ ತೀವ್ರವಾಗಿ ತಗೊಳ್ತಾ ಇಲ್ಲ. ಇಲ್ಲಿ ಈಗಾಗಲೇ ನಮ್ಮ ಸಮಾವೇಶ ಆದಮೇಲೆ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ವರದಿ ಕಳಿಸಿದ್ದಾರೆ ಅಂತ ನನಗೆ ತಿಳಿದು ಬಂದಿದೆ. ಇಲ್ಲಿ ದೇವರ ಬಿಸ್ನಳ್ಳಿನಲ್ಲಿ ಕಳೆದ ಮಂಗಳವಾರ ನಮ್ಮ ಶಾಮಣ್ಣ ರೆಡ್ಡಿಯವರು ಕಟ್ಟಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಮೇಲೆ ಒಬ್ಬನೇ ಬಂದು ದೇವಸ್ಥಾನದ ಒಳಗೆ ಪ್ರವೇಶ ಮಾಡಿ ಹೊರಗಿರುವಂಥ ಏನು ದ್ವಾರಪಾಲಕರ ವಿಗ್ರಹಗಳಿರುತ್ತೆ, ಜಯ ವಿಜಯ, ಅದರ ಮೇಲೆ ಆಕ್ರಮಣವನ್ನು ಮಾಡಿದ್ದಾನೆ ಕಬೀರ್ ಅನ್ನುವಂಥ ಹುಡುಗ. ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಅವನ್ನ ಬಂಧಿಸಿದ್ದಾರೆ ಮತ್ತು ಅವನ ಐಡೆಂಟಿಟಿ ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಅವನು ಬಾಂಗ್ಲಾದೇಶದವನು ಅನ್ನುವಂಥದ್ದು ಖಚಿತವಾಗಿದೆ. ಬರೀ ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂಥ ಹಿಂದೂಗಳ ಮೇಲೆ ಆಗಿರುವಂಥ ದೌರ್ಜನ್ಯದ ರೀತಿ ನಾವು ಮಾಡ್ತೀವಿ ಅನ್ನುವಂಥ ಮಾತುಗಳನ್ನು ಕೂಡ ಅವನು ಹೇಳಿದ್ದಾನಂತೆ. ಈ ರೀತಿ ನಮ್ಮ ದೇಶದೊಳಗೆ ಅಕ್ರಮವಾಗಿ ನುಸುಳಿ ಬಂದು ನಮ್ಮ ಹಿಂದೂ ದೇವಸ್ಥಾನಗಳ ಮೇಲೆ ಆಕ್ರಮಣ ಮಾಡುವಂಥ ಎದೆಗಾರಿಕೆ ತೋರಿಸಿರುವಂಥದ್ದು ಒಂದು ಖಂಡನೀಯವಾಗಿರ್ತಕ್ಕಂಥದ್ದು. ನಾವ್ಯಾರೂ ಕೂಡ ಇದನ್ನು ಸಹಿಸ್ಕೊಳ್ಳಿಲ್ಲ. ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರೆಲ್ಲ ಅವತ್ತು ಬೆಳಿಗ್ಗೆ ಗೊತ್ತಾದ ತಕ್ಷಣ ಎಲ್ಲರೂ ನುಗ್ಗಿ ಅವನನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ನಾನು ಹಿಂದೆ ಕೂಡ ಎಲ್ಲೆಲ್ಲಿ ಬಾಂಗ್ಲಾದೇಶಿಗಳು ಬಂದು ಕ್ಯಾಂಪ್ ಹಾಕಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಈಗಾಗಲೇ ನಾವು ಮಾಹಿತಿಗಳನ್ನು ಕಲೆ ಹಾಕಿದ್ವಿ. ಅವ್ರನ್ನ ಎಬ್ಬಿಸ್ಬೇಕು, ಒಕ್ಕಲೆಬ್ಬಿಸ್ಬೇಕು ಇಲ್ಲಿಂದ ಅಂಥೇಳಿ ಒತ್ತಡವನ್ನು ಹೇರೋದಕ್ಕೆ ನಾವು ಆ ಸ್ಥಳಗಳ ಭೇಟಿಗೆ ಹೋದಾಗ ಮಾನ್ಯ ಪೊಲೀಸ್ ಆಯುಕ್ತರು ಅದನ್ನ ಅನುಮತಿ ಕೊಡಲಿಲ್ಲ.
ಯಾವ ಈ ತರದ ಕೆಲಸಗಳನ್ನು ಮಾಡ್ತಾರೆ ಅನ್ನುವಂಥ ಮುನ್ನೆಚ್ಚರಿಕೆಯಿಂದನೇ ಅನಾಹುತಗಳಾಗತ್ತೆ. ಇದು ಒಂದಕ್ಕೆ ಸೀಮಿತ ಆಗಲ್ಲ. ಇದು ಇಲ್ಲಿ ಕಳ್ಳತನಗಳಾಗ್ತಾ ಇರುವಂತದ್ದಿರ್ಬೋದು, ನಮ್ಮ ಯುವಕರ ಉದ್ಯೋಗಗಳನ್ನು ಕಸಿಯುವಂಥದ್ದಿರ್ಬೋದು, ಮತ್ತು ಇಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡುವಂಥದ್ದಿರ್ಬೋದು. ಈ ಎಲ್ಲ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ, ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಒತ್ತಾಯವನ್ನು ಮಾಡ್ತೇನೆ. ನೀವು ಈ ಭಾಗದಲ್ಲಿ ಬೆಂಗಳೂರು ಬರೀ ಮಹದೇವಪುರ ಒಂದೇ ಅಲ್ಲ, ಬೆಂಗಳೂರಿನಾದ್ಯಂತ ಅಷ್ಟೇ ಅಲ್ಲ, ಕೊಡಗಿನಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಹಾಸನದ ಕೆಲವು ಭಾಗದಲ್ಲಿ ಮತ್ತು ವಿಜಾಪುರದಲ್ಲಿ ಏನು ಅಕ್ರಮ ಬಾಂಗ್ಲಾದೇಶಿಗಳಿದ್ದಾರೆ ಅವ್ರನ್ನ ಹೊರ ಹಾಕಬೇಕು. ಈ ಬೇಡಿಕೆಯನ್ನು ನಾವು ಅವತ್ತು ಇಟ್ಟಿದ್ವಿ. ಮತ್ತು ಲೊಕೇಶನ್ಸ್ಗಳು ಕೂಡ ನಾನು ನಮ್ಮ ಕ್ಷೇತ್ರದ 18 ಲೊಕೇಶನ್ಸ್ಗಳನ್ನು ಕೂಡ ಕೊಟ್ಟಿದ್ದೆ. ಕೆಲವರು ಖಾಲಿ ಮಾಡಿದ್ದಾರೆ, ಆದರೆ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು. ಎಲ್ಲ ಬಾಂಗ್ಲಾದೇಶಗಳ ಅಕ್ರಮ ಬಾಂಗ್ಲಾದೇಶಿಗಳನ್ನ ಇಲ್ಲಿಂದ ಹೊರಗೆ ಹಾಕಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ. ಹಿಂದೂಗಳ ಮೇಲೆ ಅಟ್ಯಾಕ್ ಆಯ್ತಲ್ಲ, ಇದು ಬಾಂಗ್ಲಾದೇಶ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾವು, ಇದು ಭಾರತ ಇದು ಇಲ್ಲಿ. ಮತ್ತು ಅದು ಮಹದೇವಪುರ ಕ್ಷೇತ್ರದಲ್ಲಿರುವಂತ ನಮ್ಮ ಎಲ್ಲ ಹಿಂದೂ ಜನಾಂಗ, ಅದರಲ್ಲಿ ವಿಶೇಷವಾಗಿ ನಮ್ಮ ಮುಖಂಡರು ಸದಾ ಎಚ್ಚೆತ್ಕೊಂಡಿರ್ತಾರೆ. ಅವರು ಒಳಗೆ ಎಂಟರ್ ಆಗ್ತಾ ಇದ್ದಂಗೆ ಬಂದು ಅವನನ್ನ ಹಿಡಿದಿದ್ದಾರೆ, ಹಿಡಿದು ಪೊಲೀಸ್ಗೆ ಒಪ್ಪಿಸಿದ್ದಾರೆ. ಸೊ ಅಂತ ಕ್ರಿಮಿನಲ್ ಆಕ್ಟಿವಿಟಿ, ಈ ರೀತಿಯ ಆಕ್ಟಿವಿಟಿಗಳನ್ನ ಮತ್ತು ಇದರಿಂದ ನೋಡಿ, ಅಕಸ್ಮಾತ್ ಇದು ಮುಂದುವರೆದಿದ್ರೆ ಅನಗತ್ಯವಾಗಿ ಇದು ಕೋಮು ಸೌಹಾರ್ದಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಆಗ್ತಿತ್ತು. ಯಾಕೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಇಂಥ ವಿಷಯಗಳು ಕಣ್ಣಿಗೆ ಕಾಣಲ್ಲ ಅಥವಾ ಸಿದ್ದರಾಮಯ್ಯನವ್ರಿಗೆ ಕಣ್ಣಿಗೆ ಬೀಳಲ್ಲ ಗೊತ್ತಿಲ್ಲ. ಬಾಂಗ್ಲಾದೇಶಿಗಳು ಅಕ್ರಮಗಾರರು, ಅವ್ರನ್ನೂ ಇವರು ಸತಾಯಿಸ್ಕೊ, ಅವ್ರನ್ನೂ ಇವರು ಇಲ್ಲೇ ಇಟ್ಕೊಳ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸರ್ಕಾರ ಅಪೀಸ್ಮೆಂಟ್ ಮಾಡ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.